ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಈಗ ನಮ್ಮ ಅಕಾಡೆಮಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಇವತ್ತು ನಮ್ಮ ಸ್ಟೂಡೆಂಟ್ಸ್ದು ಪೋರ್ಟ್ಫೋಲಿಯೋ ಇದೆ. ಬರ್ತಾರೆ ಎಲ್ಲ. ಒಂದು 11 ಅಷ್ಟರಲ್ಲಿ ಬರೋದಕ್ಕೆ ಹೇಳಿದ್ದೀನಿ. ಬಂದ ತಕ್ಷಣ ವರ್ಕ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಫೋಟೋಶೂಟ್ ಕೂಡ ಇರುತ್ತೆ. ಎಲ್ಲಿ ಇಂಡೋರ್ಗೆ ಹೋಗ್ತೀವಾ ಔಟ್ಡೋರ್ಗೆ ಹೋಗ್ತೀವಾ ಗೊತ್ತಿಲ್ಲ, ಪ್ಲ್ಯಾನ್ ಮಾಡಬೇಕು, ನೋಡಬೇಕು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಎಷ್ಟು ಬೇಗ ವರ್ಕ್ನ ಮುಗಿಸ್ತಾರೋ ಅದ್ರ ಮೇಲೆ ಡಿಪೆಂಡು. ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ಬರ್ತಾರೆ ನಮ್ಮ ಇವತ್ತು ಸ್ಟೂಡೆಂಟ್ಸ್ ಒಬ್ಬೊಬ್ಬರು ಒಂದೊಂದು ಲುಕ್ನ ಮಾಡ್ತಾ ಇದ್ದಾರೆ. ಹೇಗಿರುತ್ತೆ ಇವತ್ತು ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಮಾಡೆಲಾಗಿ ಬರ್ತಾ ಇರೋರು ಇಲ್ಲೇ ನಮ್ಮ ಸುತ್ತಮುತ್ತ ಇರೋವಂಥ ನಮ್ಗೆ ಗೊತ್ತಿರೋ ಅಂಥ ಹುಡುಗಿರು. ಅವ್ರನ್ನೇ ನಾನು ಇನ್ವೈಟ್ ಮಾಡಿದ್ದೆ. ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಅಂತ. ನಮ್ಮ ಸುತ್ತಮುತ್ತನೂ ಚೆನ್ನಾಗಿರೋ ಹುಡುಗಿರು ಮತ್ತು ಚೆನ್ನಾಗಿ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರೋ ಹುಡುಗಿರು ಇದ್ದಾರೆ. ಹಂಗಾಗಿ ಅವ್ರಿಗೆ ಒಂದು ಚಾನ್ಸ್ ಕೊಡೋಣ ಮತ್ತೊಂದು ಸಲ. ಇವರೆಲ್ಲ ಆಲ್ರೆಡಿ ಒಂದು ಸಲ ಬಂದಿದ್ದರು, ಮತ್ತೊಂದು ಸಲ ಕೊಡೋಣ, ಈಗ ಹೇಗಿರುತ್ತೆ ನೋಡೋಣ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ ಮತ್ತೊಂದು ಸಲ ಅವ್ರಿಗೆ ಚಾನ್ಸ್ನ ಕೊಟ್ಟಿದ್ದೀವಿ. ಬಂದರು. ಬಂದ ತಕ್ಷಣ ಅವ್ರದ್ದು ಐಬ್ರೋಸ್ ಎಲ್ಲ ಮಾಡಿ ಮತ್ತು ಒಂದು ಸ್ವಲ್ಪ ಫೇಸ್ ಎಲ್ಲ ಕ್ಲೆನ್ಸ್ ಮಾಡಿ ನಮ್ಮ ಸ್ಟೂಡೆಂಟ್ಸು ಮೇಕಪ್ ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಆಲ್ಮೋಸ್ಟ್ ಒಂದು 12:30 ಆಯಿತು. ಈ ಕಾಸ್ಟ್ಯೂಮ್ ಎಲ್ಲ ಕರೆಕ್ಟಾಗಿ ಎಲ್ಲ ಅರೇಂಜ್ ಮಾಡಿಕೊಂಡು ಅವರ ಮೆಷರ್ಮೆಂಟ್ಗೆ ವರ್ಕೆಲ್ಲ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ 12:30 ಆಯಿತು. ಎಲ್ಲರೂ ತುಂಬಾ ಇಂಟ್ರೆಸ್ಟಿಂದ ಎಲ್ಲ ವರ್ಕ್ನ ಸ್ಟಾರ್ಟ್ ಮಾಡಿಕೊಂಡ್ರು. ಒಬ್ಬರು ರಿಸೆಪ್ಷನ್ ಲುಕ್ಕು, ಒಬ್ಬರು ಮುಹೂರ್ತಮ್ ಲುಕ್ಕು, ಹಾಗೆ ಇದೇ ಥರ ಒಬ್ಬರು ಎಂಗೇಜ್ಮೆಂಟ್ ಲುಕ್ಕು, ಆ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡ್ತಾಯಿದ್ದಾರೆ. ಯಾವ ರೀತಿ ಹೇಳ್ಕೊಟ್ಟಿದ್ನೋ ನಾನು ಅದನ್ನೇ ತುಂಬಾ ಚೆನ್ನಾಗಿ ಫಾಲೋ ಮಾಡಿದ್ರು ಅಂತಲೇ ಹೇಳ್ಬೋದು. ಸ್ಯಾರಿ ಡ್ರೆಪ್ಪಿಂಗ್ ಆಗಿರ್ಬೋದು, ಹೇರ್ ಸ್ಟೈಲ್, ಯಾರದೇ ಹೆಲ್ಪ್ ತಗೊಳ್ದಲೆ ಇವತ್ತು ಅವರೇನೆ ಮಾಡಬೇಕು. ಎಕ್ಸಾಮ್ ಥರ ಇರುತ್ತೆ ಇದು ಫೈನಲ್ ಡೇ.
ಬೇರೆ ಅವರು ಒಬ್ರಿಗೊಬ್ರು ಯಾರೂ ಹೆಲ್ಪ್ ಏನು ತಗೊಳ್ಳಿಲ್ಲ. ಬಟ್ ನಾನಲ್ಲಿ ಏನಾದರೂ ಚಿಕ್ಕ ಪುಟ್ಟ ಕರೆಕ್ಷನ್ಸ್ ಏನಾದರೂ ಇದ್ದರೆ ಅವರಿಗೆ ಅಲ್ಲೇ ಆನ್ ಸ್ಪಾಟಲ್ಲೇ ಹೇಳಿ ಕರೆಕ್ಟ್ನ ಮಾಡಿಸ್ತಿದ್ದೆ. ಯಾಕಂದರೆ ಫೋಟೋಶೂಟೆಲ್ಲ ಇರೋದ್ರಿಂದ ಚೆನ್ನಾಗಿ ಬರಬೇಕು. ಇದು ಅವ್ರ ಪೇಜ್ಗೆ ಬರೋ ಅಂಥ ಒಂದು ಮೊದಲನೇ ಫೋಟೋ ಆಗಿರುತ್ತೆ ಅವರ ವರ್ಕು. ಹಾಗಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಕೊಟ್ಟು ಮಾಡಿಸ್ಬೇಕಾಗುತ್ತೆ. ಆಲ್ಮೋಸ್ಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆದರೆ ಕೆಲವೊಂದು ಇನ್ನೂ ಅಷ್ಟು ಐಡಿಯಾ ಇರಲ್ವಲ್ಲ, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು. ಈಗ ಶುರು ಮಾಡ್ತಿದ್ದಾರೆ ಹೊಸ್ದಾಗಿ ಒಂದು ಜರ್ನಿನ. ಇನ್ಮೇಲೆ ಅವ್ರಿಗೂ ಕೂಡ ಆರ್ಡರ್ಗಳೆಲ್ಲ ಚೆನ್ನಾಗಿ ಸಿಗಲಿ, ಅವ್ರಿಗೂ ಕೂಡ ಅವರು ಅಂದ್ಕೊಂಡಿರೋದೆಲ್ಲ ಆಗಲಿ ಅವರ ಜೀವನದಲ್ಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಾವು ನಮ್ಮ ವರ್ಕು ಚೆನ್ನಾಗಿತ್ತು ಅಂದರೆ ಆಟೋಮೆಟಿಕ್ಕಾಗಿ ಕೆಲಸ ಸಿಕ್ಕೇ ಸಿಗುತ್ತೆ.
ಇನ್ನು ಅರ್ಧ ಗಂಟೆಯಲ್ಲಿ ಮುಗಿಸ್ಬೇಕು,
ಎಷ್ಟೇ ಜನ ಮೇಕಪ್ ಆರ್ಟಿಸ್ಟ್ಗಳಾಗಿರಬಹುದು, ಬಟ್ ಎಲ್ಲರೂ ಕೂಡ ಇದನ್ನು ಲೈಫ್ ಟೈಮು ಕಂಟಿನ್ಯೂ ಮಾಡೋದು ಕಷ್ಟ ಇದೆ.
90% ಮುಗಿಸ್ಬೇಕು ಇನ್ನು ಅರ್ಧ ಗಂಟೆಯಲ್ಲಿ. ಇಷ್ಟು ಟೈಮ್ ನಿಮ್ಗೆ ಯಾರು ಕೊಡಲ್ಲ.
ಯಾಕಂದರೆ ಪೇಷನ್ಸಿಂದ ಯಾರು ವರ್ಕ್ ಮಾಡ್ತಾರೆ, ಹಾಗೆ ತುಂಬಾ ಇಂಟ್ರೆಸ್ಟಿಂದ ಯಾರು ವರ್ಕ್ನ ಮಾಡ್ತಾರೆ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ಯಾರು ವರ್ಕ್ ಮಾಡ್ತಾರೆ ಅವ್ರಿಗೆ ವರ್ಕ್ ಸಿಕ್ಕೇ ಸಿಗುತ್ತೆ. ಫಸ್ಟ್ ಹಾಫಲ್ಲಿ ಮೇಕಪ್ ಎಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಲಂಚ್ ಟೈಮ್ಗೆ ಈಗ ಊಟ ಮಾಡ್ಕೊತಾ ಇದ್ದೀವಿ. ಎಲ್ಲರಿಗೂ ಕೂಡ ಒಟ್ಟಿಗೆ ಊಟನ ತರಿಸಿದ್ವಿ. ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಆಲ್ಮೋಸ್ಟ್ ಒಂದು 2:30 ಆಯಿತು ಅಷ್ಟರಲ್ಲಿ. ಅದಾದಮೇಲೆ ಈಗ ಹೇರ್ ಸ್ಟೈಲ್ಸ್ನ ಮಾಡ್ತಾಯಿದ್ದಾರೆ. ಅವರ ಫೇಸಿಗೆ ಯಾವ ರೀತಿ ಸೂಟ್ ಆಗುತ್ತೆ ನೋಡಿಕೊಂಡು ಹೇರ್ ಸ್ಟೈಲ್ನು ಕೂಡ ಎಲ್ಲ ಇವಾಗ ಕಂಪ್ಲೀಟ್ ಮಾಡ್ತಾಯಿದ್ದಾರೆ. ಆ ಹೇರ್ ಪ್ರಿಪ್ರೇಷನ್ನು ಚೆನ್ನಾಗಿ ಮಾಡಿಕೊಂಡ್ರೆ ಹೇರ್ ಸ್ಟೈಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮೇಕಪ್ಪು ಅಷ್ಟೇ, ಫೇಸ್ ಎಲ್ಲ ಚೆನ್ನಾಗಿ ನಾವು ಪ್ರೆಪ್ ಮಾಡಿಕೊಂಡ್ರೆ ಮೇಕಪ್ಪು ಕೂಡ ಚೆನ್ನಾಗಿ ಬರುತ್ತೆ. ಸ್ಕಿನ್ನೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿರೋರಾದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಮೇಕಪ್ಪು ಕೂಡ. ನೋಡ್ತಿರ್ಬೋದು, ಇದು ರಿಸೆಪ್ಷನ್ ಲುಕ್ ಆಗಿತ್ತು. ಹಾಗೆ ಇನ್ನೊಬ್ರದ್ದು ಮುಹೂರ್ತಮ್ ಲುಕ್ಕು, ಒಬ್ರದ್ದು ಎಂಗೇಜ್ಮೆಂಟ್ ಲುಕ್ಕು, ಇನ್ನೊಬ್ರದ್ದು ನಾನ್ ಬ್ರೈಡಲ್ ಮೇಕಪ್ ಥರ ಬಂದಿತ್ತು. ಅಂದರೆ ಕಾಸ್ಟ್ಯೂಮು, ಜುವೆಲ್ಸು ಮತ್ತು ನಮ್ಮ ಮಾಡೆಲ್ ಹೇಗಿದ್ದಾರೆ ಅದು ಕೂಡ ಎಲ್ಲದು ಮ್ಯಾಟರ್ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಫೈನಲಾಗಿ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಇನ್ನೇನಾದರೂ ಬಾಕಿ ಇದೆಯಾ, ಟಚಪ್ ಏನಾದರೂ ಮತ್ತು ಫಿನಿಶಿಂಗ್ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆಯಾ ಅಂತ ಎಲ್ಲ ನಾನು ನೋಡಿ ಇವಾಗ ಕರೆಕ್ಷನ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಒಂದು 4, 4:30 ಅಷ್ಟರಲ್ಲಿ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಕರೆಕ್ಟಾಗಿ ಅದೇ ಟೈಮ್ಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಎಲ್ಲ ವರ್ಕ್ನ ಮುಗಿಸಿದ್ರು. ಈಗ ಲಾಸ್ಟಲ್ಲಿ ಇನ್ನೇನಾದರೂ ಬಾಕಿ ಇದೆಯಾ ಫೋಟೋಸ್ ವೀಡಿಯೋಸ್ಗೆ ನೋಡಿದಾಗ ಗೊತ್ತಾಗುತ್ತೆ ನಮಗೆ ಕ್ಯಾಮ್ರಾದಲ್ಲಿ ಏನಾದರೂ ಬೇಕಾ ಇನ್ನು ಅಂತ. ಅದನ್ನೆಲ್ಲ ಕರೆಕ್ಷನ್ ಮಾಡ್ಕೊಂಡೀಗ ನಾವು ಔಟ್ಡೋರಲ್ಲಿ ಫೋಟೋಶೂಟ್ನ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಬಿಸಿಲು ಕೂಡ ಈಗ ಚೆನ್ನಾಗಿರೋದ್ರಿಂದ ಔಟ್ಡೋರಲ್ಲಿ ಗ್ರೀನರಿಯಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈಗ ನಾವು ಔಟ್ಡೋರ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋದ್ವಿ ಅಂದರೆ ನಮ್ಮ ಕುಣಿಗಲ್ನಲ್ಲೇ ಡಿಗ್ರಿ ಕಾಲೇಜ್ ಪಕ್ಕ IB ಇದೆ, ಅಲ್ಲಿ ಹೋಗೋಣ ಅಂತ ಹೇಳಿದ್ರು ಸುಪ್ರೀತಣ್ಣ, ಚೆನ್ನಾಗಿರುತ್ತೆ ಇಲ್ಲಿ ಅಂದ್ಬಿಟ್ಟು. ಅದಕ್ಕೆ ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಫೋಟೋಸ್ ವೀಡಿಯೋಸ್ ಎಲ್ಲ ಹೇಗೆ ಬಂತು, ಹೇಗಿತ್ತು ಇವತ್ತು ನಮ್ಮ ಫೋಟೋಶೂಟ್ ಎಕ್ಸ್ಪೀರಿಯನ್ಸ್ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಹೇಗಿದೆ ಅಂತ ನೀವು ಕೂಡ ಕಮೆಂಟಲ್ಲಿ ತಿಳಿಸ್ಬೋದು. ನಮಗೂ ಕೂಡ ಖುಷಿ ಆಗುತ್ತೆ ನೀವೇನಾದರೂ ಕಮೆಂಟ್ ಮಾಡಿ ಹೇಳ್ಬೋದು.
ಫೋಟೋ ಮಾಡಿ ಸುಪ್ರೀತಣ್ಣ ಸುಸ್ತಾಗ್ಬೇಕು ಇವತ್ತು.
ನಿಮಗೇನಾದರೂ ಅದ್ರ ಬಗ್ಗೆ ಏನಾದರೂ ಒಪಿನಿಯನ್ ಇದ್ದರೆ ನೀವು ಕೂಡ ಶೇರ್ ಮಾಡಬಹುದು.
ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗಿಂದ ಸ್ಟಾರ್ಟ್ ಅಂತ ಕೇಳ್ತಾ ಇದ್ದಾರೆ. ಹಾಗೆ ಅಡ್ಮಿಷನ್ಸ್ ಏನು ನಡೀತಾ ಇದೆ, ಆಲ್ಮೋಸ್ಟು ಅಡ್ಮಿಷನ್ಸ್ ಆಗಿದೆ. ಬಟ್ ಡೇಟು ಇನ್ನೂ ನಾನು ಎಕ್ಸಾಕ್ಟಾಗಿ ಹೇಳೋಕ್ಕಾಗ್ತಿಲ್ಲ, ಯಾಕಂದರೆ ಸ್ವಲ್ಪ ನನಗೂ ಬ್ರೇಕ್ ಬೇಕು ಅನ್ನಿಸ್ತಿದೆ. ಯಾಕಂದರೆ ವರ್ಕ್ ಇದೆ, ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡಿ ಫುಲ್ ಟಯರ್ಡ್ ಆಗೋಗ್ತಿದೆ ಈಗ. ಹಂಗಾಗಿ ಒಂದು ಸ್ವಲ್ಪ ಬ್ರೇಕ್ ತಗೋಬೇಕು, ಒಂದು ವೀಕ್ 15 ಡೇಸ್ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಬ್ಯಾಚ್ನ ಸ್ಟಾರ್ಟ್ ಮಾಡೋದು.
ಸ್ಮೈಲ್ ಮಾಡಕ್ ಬರಲ್ವ?
ಇವ್ರದ್ದು ಇನ್ನು ಸರ್ಟಿಫಿಕೇಷನ್ ಡೇ ಮತ್ತು ಇನ್ನೊಂದು ಕ್ಲಾಸ್ಗೆ ಬರಬೇಕಾಗುತ್ತೆ ಇವರು.
ಚೆನ್ನಾಗಿ ಮೇಕಪ್ ಮಾಡಿದ್ದೀರಾ, ಸ್ಮೈಲ್ ಮಾಡ್ರಿ.
ಲಾಸ್ಟ್ ಇನ್ನೊಂದು 2 ಡೇಸಲ್ಲಿ ಮುಗಿದೋಗುತ್ತೆ.
ಇವರು ಕೇರಳ ಬ್ರೈಡ್ ತರ ಕಾಣಿಸ್ತವ್ರೆ.
ಬಟ್ ಈಗ ಸ್ಯಾಟರ್ಡೆ ಸಂಡೇ ವರ್ಕ್ ಇರೋದ್ರಿಂದ ಮತ್ತೆ ಸ್ವಲ್ಪ ಮುಂದೆ ನೆಕ್ಸ್ಟ್ ವೀಕಲ್ಲಿ ಕಂಪ್ಲೀಟ್ ಮಾಡಿ ಅವ್ರನ್ನ ಕಳಿಸ್ಕೊಡ್ಬೇಕು.
ಇವರು ಇದು ಹಾಫ್ ಸ್ಯಾರಿ ಫಂಕ್ಷನ್.
ತುಂಬಾ ಚೆನ್ನಾಗಿ ಹೋಯಿತು, ಸ್ವಲ್ಪ ಲಾಂಗ್ ಆಯಿತು, ಬಟ್ ಓಕೆ. ಅವರು ಚೆನ್ನಾಗಿ ಕಲಿಯೋದಕ್ಕಿಂತ ನಮ್ಮ ಟೈಮೇನು ನಮಗೆ ದೊಡ್ಡದಲ್ಲ. ಹಂಗಾಗಿ ಆದಷ್ಟು ನಾನು ಎಷ್ಟು ದಿನ ಆದರೂ ಪರವಾಗಿಲ್ಲ, ಅವರು ಇಲ್ಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಫುಲ್ ಫಿಲಾಗಿ ಹೋಗಬೇಕು ಅನ್ನೋದಷ್ಟೇ ನನ್ನ ಇಂಟೆನ್ಷನ್. ಅದಾದಮೇಲೆ ನಮ್ಮ ಮಾಡಲ್ಸ್ಗಳು ರೀಲ್ಸು ಮತ್ತು ಫೋಟೋಸ್ಗೆಲ್ಲ ತುಂಬಾ ಚೆನ್ನಾಗಿ ಇವತ್ತು ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಮ್ಮೂರಲ್ಲೂ ಟ್ಯಾಲೆಂಟೆಡ್ ಹುಡುಗಿರಿದ್ದಾರೆ ಅಂತ ಇವತ್ತು ಖುಷಿ ಆಯಿತು ನಮಗೂ ಕೂಡ. ಹಾಗೆ ಗ್ರೂಪಲ್ಲಿ ಒಂದಷ್ಟು ರೀಲ್ಸ್ ಎಲ್ಲ ಇವಾಗ ಅಣ್ಣ ತಕ್ಕೊಡ್ತಿದ್ದಾರೆ ನೋಡಿ, ಬಿಹೈಂಡ್ the scene ಹೇಗಿರುತ್ತೆ ಫೋಟೋಶೂಟ್ದು ಅಂತ. ಹಾಗೆ ಒರಿಜಿನಲ್ ಆಗಿ ಹಾಕ್ತೀನಿ.
ಕೊರಿಯನ್ ಆರ್ಟ್ ಅಲ್ಲ, ಇಂಡಿಯನ್ ಆರ್ಟ್. ಏ ಒಳಗೋಗ್ರಿ ನಂದಿನಿ ಅವರೇ.
ಒಳಗೆ ಬರಮ್ಮ ನೀನು. ರೆಡಿ?
ಸ್ಟ್ರೈಟ್.
3 2 start. Cut cut. ನೀನು ಔಟ್ ಆಫ್ the frame ಹೋಗ್ಬಿಟ್ಟೆ ಕಣಮ್ಮ. ಬಾ,
ಹತ್ರಕ್ಕೆ ಬಾ ಒಂಚೂರು ಅವ್ರ ಹತ್ರಕ್ಕೆ.
ಒಂದು ಕೆಲಸ ಮಾಡಮ್ಮ. ರೆಡಿ? 3 2 ಸ್ಟಾರ್ಟ್. ನೀವು ಒಳಗೆ ಬನ್ನಿ. ನೀವೇ ನೀವೇ.
ಏ ಒಳಗೋಗಿ.
ಹಾಂ, ರೆಡಿ? ಸೈಲೆನ್ಸ್. ಬಾಮ್ಮ, ಮೂವ್ ಆಗು, ಮೂವ್ ಆಗು, ಮೂವ್ ಆಗು. ಹಾಂ, ವೆರಿ ಗುಡ್. ಸ್ಟಾಪ್ ಮಾಡು, ನಿಂತ್ಕೋ. ಹಾಂ, ಮೂವ್ ಆಗು. ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ. ಮಾಡಿ ಮಾಡಿ ಮಾಡಿ. ಅದೇನು
ಹಾ
ಮೂವ್ ಆಗಿ. ಹಂಗೇರಿ, ಹಂಗೇರಿ. ಎಸ್, ಮೂವ್ ಆಗಿ.
ಸೂಪರ್. ಓ ಸೂಪರ್.
ಸ್ಟಾರ್ಟ್. ಇನ್ನೊಂದು.
ಹಾಗೆ ನಿಂತ್ಕೊಳ್ಳಿ. ಎಸ್, ಮೂವ್ ಆಗಿ. ದೀಪು ಬನ್ನಿ ಬನ್ನಿ ಬನ್ನಿ, ಸ್ಟಾಪ್ ಮಾಡಿ. ದೀಪು ಅಲ್ಲೇ ನಿಂತ್ಕೊಳ್ಳಿ. ರೂಪಾ ಅವರೇ ಬನ್ನಿ, ನೋಡಿ ಅವರು ನೋಡಿ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಎಸ್, ಮೂವ್ ಆಗಿ. ಹಾಗೆ ರೀ. ಓಕೆ, ಬನ್ನಿ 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 ಬನ್ನಿ. ಸ್ಟಾಪ್ ಮಾಡಿ. ಎಸ್, ಮಾಡಿ ಮಾಡಿ ಮಾಡಿ. ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ. ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ. ಎಸ್, ಮೂವ್ ಆಗಿ. ಅಂಶ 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 ಅಂಶ. ಒಂದು ಮೋಟೆಕ್ ಬನ್ನಿ, ಅಲ್ಲಿಂದನೇ ಬನ್ನಿ, ಅಲ್ಲಿಂದ ಬನ್ನಿ, ಚೆನ್ನಾಗಿ ಬನ್ನಿ. ಓಕೆ, ಬಾಮ ಬಾಮ.
ಬನ್ನಿ.
ಬನ್ನಿ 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 ಬನ್ನಿ. ಸ್ವಲ್ಪ ಫಾಸ್ಟ್ ಬಾಮ. One more, one more. ಹಾಗೆ ರೀ, ಹಾಗೆ ರೀ, ಹಾಗೆ. ಎಲ್ಲ ರೆಡಿ ಅಂತೀನಿ. 2 3 4. ಹಾಗೆ ರೀ, ರೆಡಿ ಅಂತೀನಿ. ಎಲ್ಲ ಈಗ ಬೆಂಡಾಗಿ ನೋಡಿ ಎಲ್ಲರೂ. 3 2 start. Ready. ಇರ್ಲಿ ಇರಲಿ, ಪರವಾಗಿಲ್ಲ. One more, one more. Good. ಹಾಗೆ ಇರಲಿ, ಹಾಗೆ ಇರಲಿ. ಇಷ್ಟೇ ಬರಬೇಕು.
ಸ್ಟಾಪ್ ಅನ್ನಿ ನೀವು.
ಓ, ಇಷ್ಟೇ ಇಷ್ಟೇ. ಸ್ಮೈಲ್. ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್.
ಒಂದೇ ಕಡೆಗೆ ಹೋಯ್ತಾರಲ್ಲ. ತೀರಾ ಹತ್ರ ಇದ್ರೆ ಬಿದ್ದೋಯ್ತೀವಿ.
3 3 2 ಸ್ಟಾರ್ಟ್. ಇನ್ನೊಂದು ಸ್ಟೆಪ್ ಮುಂದೆ ಬನ್ನಿ ನೀವು. ಓಕೆ, 1 2 3 ಸ್ಟಾರ್ಟ್. ನೀವು ಕ್ಯಾರಡೆ ಯಾಕೆ ತೋರಿಸಿದ್ಯಾ? ಕ್ಯಾಮ್ರಾ ನೋಡಬೇಕು. 3 2 start. Okay, cut it.
ಅಣ್ಣ ಫೋಟೋ ಕತ್ಲಾ ಮೇಕಪ್ಪ.
ಸಿಂಚು ಸಾಕಾಮೇಲೆ ಮಾತಾಡೋಣ, ಸುಮ್ಮನೆ ನಿಂತ್ಕ.
ಭವ್ಯ, ನಮ್ಮ ಫೋನ್ ಮಾಡಪ್ಪ, ಬಾ.
ಹಾಂ ಹಾಂ.
ಅಣ್ಣಂಗೆ ಫೋನ್.
ಓಕೆ, ಅದು ಚೆನ್ನಾಗಿತ್ತು.
ಹ್ಞೂ, ಏನು ಏನು ಚೆನ್ನಾಗಿತ್ತು? ಏನು
ಫೋಟೋ ಅಲ್ಲೊಂದು ತಕೊಂಡ್ವು ಅದಕ್ಕೆ.
ಅಷ್ಟೇನಾ? ಹಾಂ, ಮುಗೀತು ಸಕ್ಸಸ್ಫುಲ್ ಆಗಿ. ಹೇಳಿ ಏನನ್ಸ್ತು ಅಣ್ಣ? ನೀವು ಹೇಳಣ್ಣ.
ನಾನೇನಾ
ಹಾಂ, ಹೆಂಗೆ ಮಾಡೋರು ನಮ್ಮ ಸ್ಟೂಡೆಂಟ್ ವರ್ಕ್ ಹೇಳಿ.
ಅಲ್ಲ, ಫೋನ್ ಬಿಸಿ ಆಗೋರೆ
ಅವ್ರು ಹೋಗ್ಲಿ, ಹೇಳಿ ಪರವಾಗಿಲ್ಲ.
ಎಲ್ಲ ಈ ಥರ ಹೇಳಿದ್ರೆ ಚಂದ.
ಇನ್ನೊಂದು ಬೇಡ.
ಇಲ್ಲ,
ಎಲ್ಲರಿಗೂ ಒಳ್ಳೇದಾಗಲಿ. ಮೇಕಪ್ ಆರ್ಟಿಸ್ಟ್ಗಳಿಗೆ ಅಕ್ಕ ಅಮ್ಮಂಗೆ ಇವತ್ತಿಂದ ನಿಮ್ಮದೇ ಒಂದು ಲೈಫ್ ಫುಲ್ ಟರ್ನಿಂಗ್. ಇಷ್ಟು ದಿನ ಅವ್ರು ಏನು ಕೋರ್ಸ್ ಹೇಳ್ಕೊಡೋಕ್ಕಿಂತ you should learning ಏನಿದೆಯೋ you should shine.
ನಮ್ಮದು ಲೈಫ್ ಟೈಮ್ ಸಪೋರ್ಟ್ ಇರುತ್ತೆ.
ಅಲ್ಲ, ಇರುತ್ತೆ. You should be life long ಅಕ್ಕ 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 ಅಂತಲ್ಲ. ಇಷ್ಟು ಏನು you should be talented. ಇಷ್ಟು ಟ್ಯಾಲೆಂಟೆಡ್ ಆದಮೇಲೆ you should grow. Order
ಯಾವಾಗಲೂ ನಿಮ್ಮ ಜೊತೆಲೇ ಇರೋಕ್ಕಾಗಲ್ಲ ನಾವು.
ಆರ್ಡ್ರು
ಎಷ್ಟಾಗುತ್ತೆ ಅಷ್ಟು ಸಪೋರ್ಟ್ ಮಾಡಬಹುದು, ಬಟ್ ನೀವು ನೀವಾಗ ನೀವೇ ಓನಾಗಿ ಮಾಡೋಷ್ಟು ಆಗಬೇಕು.
should be grow up ಆಗಬೇಕು.
ಹೌದು.
ಆರ್ಡ್ರ್ ಸಿಕ್ಕಿಲ್ಲ ಅಂತ ಡಿಸಪಾಯಿಂಟ್ ಆಗಬಾರ್ದು.
ಹ್ಞೂ,
ಸಿಕ್ಕಾಪಟ್ಟೆ ಆಪರ್ಚುನಿಟಿ ಸಿಗುತ್ತೆ, ನಿಮ್ಮ ಸ್ಟೆಪ್ ನೀವು ತೊಗೋಬೇಕಷ್ಟೇ.
ಹೌದು.
ಒಳ್ಳೆ ಮನಸ್ಸಲ್ಲಿ ಹೇಳ್ಕೊಟ್ಟಿರ್ತಾರೆ. ಒಳ್ಳೇದಾಗಲಿ ಎಲ್ಲರಿಗೂ, ಚೆನ್ನಾಗಿ ಅಭಿವೃದ್ಧಿ ಆಗಲಿ. ಅವ್ರಿರೋದೆಲ್ಲ ಮಾರ್ಗದರ್ಶನ ಫಾಲೋ ಅಪ್ ಮಾಡಿ. ಎಲ್ಲೇ ಅವರು should be respect ಹರ್ ಅಷ್ಟೇ. ರೆಸ್ಪೆಕ್ಟ್ ಕೊಡಿ, because even ನಾವು ಕೂಡ ನಮ್ಮ ಗುರುಗಳಿಗೆ ಈಗಲೂ ಕೂಡ ರೆಸ್ಪೆಕ್ಟ್ ಕೊಡ್ತೀವಿ. ಆ ಗುರುಗೆ ಯಾವತ್ತು ರೆಸ್ಪೆಕ್ಟ್ ಕೊಡ್ತೀವಿ, should be grow on our career.
ನಿಜ.
ಯಾವಾಗ ಬೇಗ ಕೆರಿಯರ್ ಬೇಗ ಡೆವಲಪ್ ಆಗುತ್ತೆ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಮ್ಮ ಗುರುಗಳು ಈಗಲೂ ಕೂಡ ನಾವು ಅವ್ರ ಮುಂದೆ ನಡೆಯೋಕ್ಕೆ ಭಯ ಆಗುತ್ತೆ. ಅಂದರೆ ಅಷ್ಟು ಇಷ್ಟಪಡ್ತೀವಿ ಅವ್ರನ್ನ. ಈಗ ನಮ್ಗೆ ಅನ್ನ ತೋರಿಸ್ಕೊಟ್ಟಿರ್ತಾರೆ. ಕೆಲವರು ಮ್ಯಾರಿಡ್ ಆಗಿರ್ತಾರೆ, ಕೆಲವರು ಇನ್ನೂ ಮ್ಯಾರಿಡ್ ಆಗಿರಲ್ಲ. ಹಸ್ಬೆಂಡ್ ಸಪೋರ್ಟ್ ಮಾಡ್ತಾರೆ, should be great for our husbands. ಈಗಿನ ಫೀಲ್ಡಲ್ಲಿ ಹಸ್ಬೆಂಡ್ ಸಪೋರ್ಟ್ ಮಾಡೋದು ತುಂಬ ಕಷ್ಟ ಮಾಡಿದ್ದಾರೆ. ನಿಮಗೂ ಕೂಡ ಹಸ್ಬೆಂಡ್ಸ್ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅವ್ರು ಒಳ್ಳೆತನದಲ್ಲಿ ಮಾಡಿ, ಬೇರೆಯವ್ರ ಬಗ್ಗೆ ಅಸೂಯೆ ಪಡ್ಕೋಬೇಡಿ. ನಿಮ್ಮ ಗೋಲ್ ಇದೆಯೋ ನೀವು should be a goal on ಅಷ್ಟೇ. ನಾನು ಹೇಳೋದಿಷ್ಟೇ. ಬೇರೆಯವ್ರು ಮಾಡ್ತಾರೋ ಮಾಡಲಿ ಬಿಡಿ, ಅವ್ರು ಮಾಡ್ತಾರೋ ಮಾಡಲಿ ಬಿಡಿ. ನಿಮ್ಮ ಫೋಕಸ್ ಏನಿದ್ರು ಮುಂದೆ ಇರಬೇಕು. ಅವ್ನು ತಂದ ಅಂತ ನೀವು ಮಾಡಬೇಡಿ, ಅವ್ರು ಮಾಡ್ದ ಅಂತ ನೀವು ಮಾಡಬೇಡಿ. ನಿಮ್ದೇನಿದ್ರು focus, you should be creativity something. Google ನೋಡಿ, ಇಂಟರ್ನೆಟ್ ನೋಡಿ, ಬೇರೆಯವ್ರದ್ದು ಕಾಪಿ ಬೇಡ. You should be broad think. ಬೇರೆಯವ್ರದ್ದು think ಮಾಡಿ, ಬೇರೆ ಹತ್ರ ಮಾಡ್ತಾನೆ ಹೋಗ್ಲಿ ಬಿಡು. ಪ್ರಪಂಚ ತುಂಬ ದೊಡ್ಡದಿದೆ, ಸಿಕ್ಕಾಪಟ್ಟೆ ಏನು ಬೇಕಾದ್ರೂ ಬೆಳಿಬೋದು, ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಷ್ಟೇ. Thank you.
ಹತ್ರ ಬಾ, ಹತ್ರ ಬಾ, ಹಂಗೆ ಮಾತಾಡ್ಸ್ಕೊಳ್ಳ. ನಿಮ್ಗೆ ಅನಿಸ್ತಾ ಇವತ್ತು?
ಒಂದ್ ಕಡೆಯಿಂದ ಈ ಕಡೆ.
ಇಲ್ಲೇ ಬಾ, ಹಿಂಗೆ ಬಾ. ಏ ಸುಮ್ಮನೆ ಹಿಂಗೆ ಏನು ಅನಿಸ್ತಾ ಜೆನ್ಯೂನಾಗಿ ಹೇಳ್ಬಿಡು, ಏನು ಅನಿಸ್ತು ಇವತ್ತು ನಮ್ಮ ಸ್ಟೂಡೆಂಟ್ ಬರ್ತಿದ್ದು?
ತುಂಬಾ ಖುಷಿ ಆಯ್ತು.
ಇಷ್ಟ ಆಯ್ತಾ ನಿಮಗೆ?
ಚೆನ್ನಾಗಿ ಕಾಣಿಸ್ತಿದ್ದೀನಿ. ಲಾಸ್ಟ್ ಟೈಮ್ಗಿಂತ ಈ ಸಲ ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಇನ್ನೂ ಇಷ್ಟ ಆಯ್ತಲ್ವಾ? ಹ್ಞೂ, ನಿಮ್ಗೆ ಏನು ಅನಿಸ್ತಾ ಹೇಳಿ ಫಸ್ಟ್ ಟೈಮು?
ನನಗೂ ಖುಷಿ ಆಯಿತು. ಫಸ್ಟ್ ಟೈಮ್ ಮಾಡಿಸಿದ್ದು, ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ, ಖುಷಿ ಅವ್ರು ಹೇಳಿ.
ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಖುಷಿಯಿಂದ ಚೆನ್ನಾಗಿ ಅನಿಸ್ತು.
ನಂಗೆ ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಚೆನ್ನಾಗೇ ಮಾಡಿದರು, ಈ ಸಲ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ನಗಿಸ್ಕೊಂಡು ಮಾಡಿದ್ರು.
ಹಾಂ ಹ್ಞೂ
ಸೊ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಮಾಡಿದ್ದಾರೆ. ಆಲ್ the best ಅಕ್ಕ. Thank you.
Teju ಅಕ್ಕೋರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬಾ ಖುಷಿ ಆಯಿತು. ಹೋದ ಸಲನೂ ಮಾಡಿಸಿದ್ದೆ, ಅವಾಗನೂ ಚೆನ್ನಾಗಿ ಮಾಡಿದರು, ಇವಾಗೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ, ನಿಮಗೂ ಎಲ್ಲರಿಗೂ ಇಷ್ಟೊತ್ತವರೆಗೂ ಪೇಷನ್ಸಿಂದ ನಮ್ಮ ಜೊತೆಲಿ ಇದ್ದಿದ್ದಕ್ಕೆ ಎಲ್ಲರಿಗೂ thank you so much. ಇದೇ ಥರ ಬರ್ತಾ ಇರಿ.
My credit goes to Roopa.
ಆಗಲಿ, ಒಳ್ಳೇದಾಗಲಿ. ಏನಾರ ಫೋಟೋ ಫೀಸ್ ಏನೋ ಬೇಕಾದ್ರೆ 24x7 ಯಾವಾಗ ಫೋನ್ ಮಾಡಿ, ರೆಡಿ.
ಫೈನಲಿ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಆಯಿತು. ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಶಾಪ್ ಈ ಥರ ಆಗಿತ್ತು. ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ನಮ್ಮ ನಾರ್ಮಲ್ ರೊಟೀನ್ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.